ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮದ 8ನೇ ಶ್ಲೋಕ. ಇದರಲ್ಲಿ ಭಗವಂತನನ್ನು ಜೀವದಾತ ಮತ್ತು ಪ್ರಸಿದ್ಧವಾದ ಮಾಧವ, ಮಧುಸೂದನ ಎಂಬ ಹೆಸರುಗಳಿಂದ ಕರೆಯಲಾಗಿದೆ. ಈ ಶ್ಲೋಕದಲ್ಲಿ 10 ನಾಮಗಳಿವೆ. ನಾಮ 64ರಿಂದ 73ರವರೆಗೆ. ವಿಷ್ಣು ಸಹಸ್ರನಾಮದ ಶ್ಲೋಕ 8. ಈಶಾನ ಪ್ರಾಣದ ಹಾಣೋ ಜ್ಯೇಷ್ಠ ಶ್ರೇಷ್ಠ ಪ್ರಜಾಪತಿ ಹಿರಣ್ಯಗರ್ಭೋ ಭೂಗರ್ಭೋ ಮಾಧವೋ ಮಧುಸೂದನಃ. ಪದಗಳ ಅರ್ಥ: ಈಶಾನ ಸಮಸ್ತ ಜಗತ್ತನ್ನು ನಿಯಮದಲ್ಲಿ ಇಡುವವನು, ಅವನ ಅಪ್ಪಣೆ ಇಲ್ಲದೆ ಒಂದು ಎಲೆಯೂ ಅಲುಗಾಡುವುದಿಲ್ಲ. ಪ್ರಾಣದಃ ಪ್ರಾಣವನ್ನು ಕೊಡುವವನು, ಸತ್ತವರಿಗೆ ಜೀವ ತುಂಬುವವನು ಅಥವಾ ಬದುಕಿದವರಿಗೆ ಬಲ ತುಂಬುವವನು. ಭೀಷ್ಮರಿಗೆ ಹಸಿವು ಬಾಯಾರಿಕೆ ಇಲ್ಲದಂತೆ ಶಕ್ತಿ ಕೊಟ್ಟವನು. ಪ್ರಾಣಃ ಕೇವಲ ಪ್ರಾಣ ಕೊಡುವಂತವನಲ್ಲ, ಅವನೇ ಪ್ರಾಣಸ್ವರೂಪನು, ನಮ್ಮ ಉಸಿರಾಟವೇ ವಿಷ್ಣು. ಜ್ಯೇಷ್ಠ ಎಲ್ಲರಿಗಿಂತ ದೊಡ್ಡವನು ಅಥವಾ ಹಿರಿಯನಾದವನು, ಸೃಷ್ಟಿಗಿಂತ ಮೊದಲೇ ಇದ್ದವನು. ಶ್ರೇಷ್ಠ ಎಲ್ಲರಿಗಿಂತ ಉತ್ತಮನಾದವನು, ಗುಣಗಳಲ್ಲಿ ಐಶ್ವರ್ಯದಲ್ಲಿ ಇವನಿಗಿಂತ ಮಿಗಿಲಾದವರಿಲ್ಲ. ಪ್ರಜಾಪತಿ ಸಮಸ್ತ ಪ್ರಜೆಗಳಿಗೆ ಒಡೆಯ ಅಥವಾ ತಂದೆ. ಹಿರಣ್ಯಗರ್ಭ ಬಂಗಾರದ ಮೊಟ್ಟೆ, ಬ್ರಹ್ಮಾಂಡ ಸೃಷ್ಟಿಯಾಗುವ ಮೊದಲು ಅವನು ಈ ರೂಪದಲ್ಲಿದ್ದವನು, ಸೃಷ್ಟಿಯ ಮೂಲ ಬೀಜ. ಭೂಗರ್ಭ ಭೂಮಿಯನ್ನು ತನ್ನ ಹೊಟ್ಟೆಯಲ್ಲಿ ರಕ್ಷಿಸಿದವನು, ಪ್ರಳಯ ಕಾಲದಲ್ಲಿ ಭೂಮಿಯನ್ನು ನುಂಗಿ ರಕ್ಷಿಸಿದವನು ಅಥವಾ ವರಾಹ ಅವತಾರದಲ್ಲಿ ಭೂಮಿಯನ್ನು ಎತ್ತಿದವನು. ಮಾಧವ ಮಾ ಲಕ್ಷ್ಮೀದೇವಿ ದವ ಪತಿ ಒಡೆಯ ಲಕ್ಷ್ಮೀಪತಿ ಅಥವಾ ಮಧು ವಿದ್ಯೆಯ ಮೂಲಕ ತಿಳಿಯಲ್ಪಡುವವನು. ಮಧುಸೂದನ ಮಧು ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದವನು, ನಮ್ಮಲ್ಲಿರುವ ವಿಷಯ ಸುಖಗಳೆಂಬ ಸಿಹಿ ಆಸೆಯನ್ನು ಕೊಲ್ಲುವವನು. ಶ್ಲೋಕದ ಭಾವಾರ್ಥ: ಜಗತ್ತನ್ನು ಆಳುವವನು, ಜೀವಿಗಳಿಗೆ ಪ್ರಾಣವನ್ನು ಕೊಡುವವನು ಮತ್ತು ತೆಗೆದುಕೊಳ್ಳುವವನು, ಪ್ರಾಣ ಸ್ವರೂಪನು, ಎಲ್ಲರಿಗಿಂತ ಹಿರಿಯನಾದವನು, ಎಲ್ಲರಿಗಿಂತ ಉತ್ತಮ ಗುಣವುಳ್ಳವನು, ಪ್ರಜೆಗಳ ಒಡೆಯನಾದವನು, ಸೃಷ್ಟಿಯ ಮೂಲವಾದ ಹಿರಣ್ಯಗರ್ಭನು, ಭೂಮಿಯನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡುವವನು, ಲಕ್ಷ್ಮೀಪತಿಯಾದವನು, ಮಾಧವ ಮತ್ತು ಮಧು ಎಂಬ ರಾಕ್ಷಸನನ್ನು ಸಂಹರಿಸಿದವನು ಮಧುಸೂದನ ಆ ಭಗವಂತ. ಧನ್ಯವಾದಗಳು.